ಅರಳಿ ಚಿಗುರುತ ಗಿಡವು ಬೆಳೆಯುತ್ತ ಮರವೆನಿಸಿ ಮೊಗ್ಗಾಗಿ ಹೂವಿನ ಕಂದ ಪಸರಿಸುತ್ತ ತರುವಿನೊಳು ಫಲವಾಗಿ ಬೀಳುತ್ತ ಮರಳಿ ಬೀಜ ಬಸಜಿಪ ಚಕ್ರದ ಪರಿಯೊಳುರುಳಿತು ಕಾಲಗತಿಯಲಿ ವರುಷ ಗತಿ ನಿಂತೋ. ಆ ಆ ಆ ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜಪಾನ. ಕಾಸು ಕಾಸೆನ್ನುವ ಪೇಟೆ ಜೀವನ, ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜಪಾನ, ಮೋಸ ಮೋಸ ಎಲ್ಲ ಮೋಸ ಜಪಾನ, ಎಲ್ಲ ಮೋಸ ಜಪಾನ. ಅಸೂಸಿ ಸಣ್ಣ ನಗುವ ಈ ಸೂರ್ಯಗೊಂಬ ಮನವ, ಅಸೂಸಿ ಸಣ್ಣ ನಗುವ ಈ ಸೂರ್ಯಗೊಂಬ ಮನವ, ಬರಿ ಮಾತು ಮಾತ ಬೆಣ್ಣೆ ಬೆಣ್ಣೆ ಬೆಣ್ಣೆ, ಬರಿ ಮಾತು ಮಾತ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜಪಾನ, ಎಲ್ಲ ಮೋಸ ಜಪಾನ. ಹೊರಗೆಲ್ಲ ತಳುಕಿನ ಬಣ್ಣವೋ, ಹೊರಗೆಲ್ಲ ತಳುಕಿನ ಬಣ್ಣವೋ, ಒಳಗೆಲ್ಲ ಇರಿಯುವ ಕತ್ತಿಯೋ, ಒಳಗೆಲ್ಲ ಇರಿಯುವ ಕತ್ತಿಯೋ. ತೆರತಾರಿ ತೀರ ಚೆಲುವ ನೆಲ ನಂಬಿ ಜೀವ ತೆಗೆವ, ತೆರತಾರಿ ತೀರ ಚೆಲುವ ನೆಲ ನಂಬಿ ಜೀವ ತೆಗೆವ, ಬರಿ ಮಾತು ಮಾತ ಬೆಣ್ಣೆ ಬೆಣ್ಣೆ ಬೆಣ್ಣೆ, ಬರಿ ಮಾತು ಮಾತ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜಪಾನ, ಎಲ್ಲ ಮೋಸ ಜೋಪಾನ, ಮೋಸ ಮೋಸ ಜೋಪಾನ.
ಹ್ಮ್ ಎಲ್ಲ ಮೋಸವೇ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವತ್ತು ಮೋಸ ಆಗ್ಲಿಲ್ಲ.
ಹ್ಮ್ ಹ್ಮ್
ಎಲ್ಲ ಹಳ ವಿದ್ಯಾರ್ಥಿ ಒಟ್ಟಾದ್ರೆ ಇಲ್ವಾ ಮೋಸ ಆಗುದು ಹೇಗೆ?
ಹ್ಮ್ ಹೌದಪ್ಪ.
ಅದು ಆಗಬಾರ್ದು.
ಹಾ
ಹೀಗೆ ಆದ್ರೆ ಮಾತ್ರ ಚಂದ.
ಹ್ಮ್ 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 ಮತ್ತೆ ಹ್ಮ್ ಹ್ಮ್ ಹ್ಮ್
ಸ್ವಾಮಿ, ಮೋಸ ಎಲ್ಲಿಲ್ಲ ಹೇಳಿ? ಏನು ಪೇಟೆಯಲ್ಲಿ ಮಾತ್ರ ಮೋಸವಾ? ಹಳ್ಳಿಯಲ್ಲಿ ಮೋಸ ಇಲ್ವಾ? ಪ್ರಪಂಚವೇ ಮೋಸ. ಈ ಮೋಸ ತುಂಬಿದ ಜಗದಲ್ಲಿ ಬದುಕಬೇಕಾ?
ಹಾ
ಮನುಷ್ಯ ಬುದ್ಧಿವಂತನಾಗಿರ್ಬೇಕು.
ಹ್ಮ್ ಹ್ಮ್ ಹಾ ಹ್ಮ್ ಖಂಡಿತ ಹೌದಪ್ಪ.
ವಿದ್ಯೆ ಬೇಡ ಅಂತಲ್ಲ, ಬೇಕು. ವಿದ್ಯೆ ಇಲ್ದಿದ್ರು ಬುದ್ಧಿ ಬೇಕು, ಬುದ್ಧಿವಂತಿಕೆ ಬೇಕು. ಹಾಗಿದ್ರೆ ಎಲ್ಲಿ ಬದುಕ್ತಾನೆ?
ಹ್ಮ್ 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 ಎಂತದು?
ಉದಾಹರಣೆಗೆ ಬೇರೆ ಯಾರದ್ದು ಬೇಡ, ನಿಮ್ಮ ವಿಷಯ ತಕೊಳ್ಳುವ. ಈಗ ನೋಡಿ, ನೀವು ಬರೀ ಹಣ ಮಾಡ್ಲಿಕ್ಕೆ ಹೊರಟ್ರೆ ನೀವು ಇಲ್ಲಿ ಬರ್ತಿದ್ರ?
ಹ್ಮ್ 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 ಹಾ
ಅಗತ್ಯ ಇಲ್ಲ. ದಿವಸಕ್ಕೆ ಎರಡು ಹಣ ಮಾಡ್ರೆ ಸಾಕು, ಹತ್ತು ಸಾವಿರ ಒಳ ಬಿತ್ತಂತೆ ಲೆಕ್ಕ.
ಹ್ಮ್ ಅಲ್ಲ
ಅದ್ನೇ ಲಕ್ಷ್ಯ ಮಾಡ್ಲಿಲ್ಲ.
ಹ್ಮ್ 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 ಹ್ಮ್
ಬರೀ ಹಣ ಮಾತ್ರ ಅಲ್ಲ, ಜನವೂ ಬೇಕು ಎನ್ನುವ ಕಾರಣಕ್ಕಾಗಿ ನೀವು ಬಂದವರು ನಿಮ್ಮ ಬುದ್ಧಿವಂತಿಕೆಯನ್ನು ಹೊರಗೆ ಹಾಕ್ಲಿಕ್ಕೆ.
ಹ್ಮ್
ಇಲ್ಲದೆ ಪಾಪ ನಿಮ್ಮ ಅವಸ್ಥೆ ಬೇಕಾ?
ಹ್ಮ್
ಆ ಕಾಲ್ನವಲ್ಲಿ ಕಾಲು ಎಳ್ಕೊಳ್ತಾ ಕೂತ್ಕೊಳ್ಳಿಕ್ಕಾಗದೆ ಒದ್ದಾಟ ಮಾಡ್ತಾ ಯಾಕೆ ಬಂದ್ರಿ?
ಯಾಕೆ?
ಸಂಪತ್ತೀಗ ಥೋ, ನಿಮ್ದು ಆಗುದಿಲ್ಲ ಹಾಗಂದ್ರೆ.
ಹ್ಮ್ ಹ್ಮ್ ಹ್ಮ್
ನಂಗೆ ಗೊತ್ತುಂಟು ನಿಮ್ಮ ವಿಷಯ ಅಂತ.
ಹ್ಮ್ ಹ್ಮ್ ಹೌದಪ್ಪ.
ಬುದ್ಧಿವಂತಿಕೆ ಹೊರಗೆ ಹಾಕ್ಬೇಕು ಅಂತ.
ಹ್ಮ್ ಹ್ಮ್ ಹಾ
ಆಗ್ಲಿ ಸ್ವಾಮಿ, ಸಂತೋಷ. ಉದಾಹರಣೆ ಕೇಳಿ, ಬುದ್ಧಿವಂತಿಕೆ ಇದ್ರೆ ಏನು ಆಗ್ಬೋದು ಹೇಳೋದು ಸಾಕ್ಷಿ.
ಹ್ಮ್
ಈಗ ಪ್ರಾಣಿಯಲ್ಲಿ ದೊಡ್ಡ ಪ್ರಾಣಿ ಯಾವುದು?
ಆನೆ.
ಆನೆ, ಹೌದಾ?
ಹೌದಪ್ಪ.
ಜಂತು ಅಲ್ಲಿ ಇರುವೆ.
ಇರುವೆ. ಹಾ
ಆನೆ ಮನಸ್ಸು ಮಾಡಿದ್ರೆ ಇರುವೆಯನ್ನು ಕೊಲ್ತದ?
ಹ್ಮ್ ಕೊಲ್ಬೋದಪ್ಪ.
ಹೇಗೆ?
ಕಾಲಡಿಗೆ ಹಾಕಿದ್ರಾಯ್ತು, ಮೆಟ್ರಾಯ್ತು.
ಅಲ್ಲ, ಬಹುಶಃ ಇರುವೆ ಹಿಡ್ಕೊಂಡು ತಗೊಂಡು ಕೊಡೋದು ನೀವೇ ಬಹುಶಃ.
ಹ್ಮ್ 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 ಹಾ
ಈಗ ಇದು ಇರುವೆ ಹಾಕಿ ಬಿಟ್ಟೇಳಿ ಅದಲ್ಲ, ಅದಕ್ಕಾಗುದಿಲ್ಲ. ಅದೇ ಸಣ್ಣ ಇರುವೆ ಆದ್ರೂ ಆನೆಯನ್ನು ಕೊಲ್ತದೆ.
ಹ್ಮ್ ಅದು ಹೇಗೆ?
ಆನೆಯ ಸೊಂಡಿಲೊಳಗೊಂದು ಇರುವೆ ಹೋಯ್ತಾ ಆನೆ ಕತೆ ಏನಾಗ್ಬೇಕು?
ಹ್ಮ್
ಆಗ ಕೋಟಕ್ಕ
ಹಾ ಹ್ಮ್
ಇವತ್ತು ಓಡ್ ಬಂದ್ ನೀವು
<laughs>
ತಪ್ಪಲ್ಲ, ನಾ ಮಾತಾಡ್ತಾ ಇದ್ನ, ಇವನ್ ಕೆಲವು ಹೊತ್ತು ಉಂಟು, ನಿತ್ಯ ಕೆಲವು ಪೂರೈಸಿ ಬರುವಂತ ಹೋದ ಅವ.
ಹಾ ಹ್ಮ್ ಹ್ಮ್ ಹಾ
ಇಲ್ಲ ಕೋಟಕ್ಕೆ ಮಾಡ್ಲೇ ಇಲ್ವ ಇವ, ಅವ ಪೋಟಕ್ಕೆ ಬಂದ.
ಹಾ ಮತ್ತೆ ಶುರುವಾಯ್ತಂತೆ.
ಆ ಇದು ಬುದ್ಧಿವಂತಿಕೆ ಉಂಟು ಅಂತ ನೋಡಿ.
ಹ್ಮ್ ಹ್ಮ್
ಅಷ್ಟು ಚುರುಕಿದ್ರೆ ಆಗುದಿಲ್ಲ ಇಲ್ಲಿ, ಇದು ಚುರುಕು ಬೇಕೆ?
ಹ್ಮ್ ಹೌದಪ್ಪ.
ಒಳ್ಳೆ ಕೆಲಸ ಮಾಡ್ರಿ ನೀವ.
ಹ್ಮ್
ಇನ್ನು ಕೆಳಗೆ ಇಳಿಲಿಕ್ಕಿಲ್ಲ, ಇಳಿದ ತಕ್ಷಣ ಗೊಟಕ್ಕಂತಾರೆ ಕುಳಿತು ಬರ್ತಾರೆ. ಹಾಗೆ ಬುದ್ಧಿವಂತಿಕೆ ಬೇಕು ಅಂತ ಹೇಳುದು ಸ್ವಾಮಿ.
ಹಾ ಹ್ಮ್
ಹಾಗಾಗಿ ಅಲ್ವಾ ಎಲ್ಲವೂ ಹೀಗೆ ಅಂತೇಳಿ.
ಹ್ಮ್ ಹ್ಮ್ ಇಲ್ಲ,
ಈಗ ನಾನು ಯಾರು ಗೊತ್ತಾಯ್ತು ನಿಮ್ಗೆ? ಗೊತ್ತಾಗ್ಲಿಲ್ವಾ?
ಗೊತ್ತಿರಲಿಲ್ಲ.
ಇದು ಕಾಡು ಯಾವ್ದು ಗೊತ್ತಾಯ್ತಾ?
ಯಾವ ಕಾಡಿದೆ?
ಬಾಳಕಲ್ಲು.
ಬಾಳ್ಕಲ್ಲ. ಬಾಳ್ಕಲ್ಲ ಕಮಲ್ಶಿಲೆ.
ಅದಕ್ಕೆ
ಬಾಳ್ಕಲ್ಲಲ್ಲಿ ಕಾಡಿಲ್ಲ, ಕಲ್ಲು ಮಾತ್ರ ಇರೋದು.
ಮತ್ತೆ ಓ ಬಾಳುವ ಕಲ್ಲೇ ಬಾಳ್ಕಲ್ಲು, ಅಲ್ಲಿ ನೀವು ಬಂದ ಮೇಲೆ ಬೋಳ್ಕಲ್ಲು.
ಹ್ಮ್ ಏ ಎಂತ ಹೇಳ್ತೀಯ?
parna kuteera ಅನ್ನುವಂತ ಕಾಡು.
ಹಾ
ನಾವೆಲ್ಲ ಕಾಡುವಾಸಿಗಳೇ ಸ್ವಾಮಿ.
ಹ್ಮ್ ಹ್ಮ್
ಹಾಗಂತ ಇಲ್ಲಿಯ ಕಾಡಿನ ದೊರೆಯಾಗಿದ್ದವ್ರು ಪಿಂಗಳಾಕ್ಷಿ ಎನ್ನುವರು, ಅವ್ರೀಗ ಇಲ್ಲ.
ಹ್ಮ್
ಹದಿನೆಂಟು ವರ್ಷಗಳಾಯ್ತಂತೆ.
ಹ್ಮ್
ಊರಿಗೆ ಹೋದ್ರೆ ಮತ್ತೆ ತಿರುಗಿ ಬರಲ್ಲ ಅಂತ ನಾವು ಕೇಳಿದ್ದೇವೆ.
ಹ್ಮ್
ಈಗ ನನಗೆ ವರ್ಷ ಎಷ್ಟಾಯ್ತು ಮಾಡಿದ್ರೆ ನೀವು?
ಎಷ್ಟು?
ಹದಿನೆಂಟು.
ಹದಿನೆಂಟ?
ಹೌದು,
ಅಷ್ಟು ಕಡಿಮೆ?
ನಾನು ಹೇಳಿದ್ದಲ್ಲ, ನೀವೇ ಹೇಳಿದ್ದು.
ಹಾ ಹ್ಮ್
ಹದಿನೆಂಟು ವರ್ಷಗಳ ಬಳಿಕ ಅಂತ ನೀವು ಹೇಳದ್ಮೇಲೆ ನಾ ಬಂದದ್ದು.
ಹಾ ಒಳಗೆ ಎಷ್ಟಾಯ್ತು ಅಂತೇಳಿ ಯಾರಿಗೆ ಗೊತ್ತ?
ಗೊತ್ತಿಲ್ಲಲ್ಲ?
ಇಲ್ಲ.
ನಾ ಹೇಳ್ತೇನೆ ಕೇಳಿ.
ಹ್ಮ್
ಹದಿನೆಂಟಕ್ಕೆ ಎಂಟು ಸೇರಿಸಿ ಈ ವರ್ಷಕ್ಕೆ ಇಪ್ಪತ್ತಾರು ಆಯ್ತು.
ಇಪ್ಪತ್ತಾರ ಇಲ್ಲಿಗೆ ಬಂದ ಅಲ್ಲ? ಹಾ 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 ಹ್ಮ್ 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 ಹಾ ಹ್ಮ್ ಹಾ
ಆ ಅದು ನಿಮ್ಗೆ ಗೊತ್ತಾಗ್ಲಿಲ್ಲ ಅಷ್ಟೇ. ಸ್ವಾಮಿ ಏನ್ ಮಾಡೋ ಹೇಳಿ. ಹೆಸರು ವಾಸುಕಿ ಅಂತ. ನಮ್ಮ ಒಡೆಯ ಇದ್ದಾರಲ್ಲ ಪಿಂಗಳಾಕ್ಷಿ ಎನ್ನುವರು, ಊರಿಗೆ ಹೋಗಿ ಹದಿನೆಂಟು ವರ್ಷಗಳಾಯ್ತಂತೆ, ತಿರುಗಿ ಬರಲ್ಲ ಅಂತ ನಾವು ಕೇಳಿದ್ದೇವೆ.
ಹೌದು. ಹ್ಮ್ ಹಾ ಹಾ ಹಾ
ಅವ್ರು ಹೋದ ಮೇಲೆ ರಾಜಾಜ್ಞೆ ಆಯ್ತಂತೆ, ಕಾಡಿನವರು ಊರಿಗೆ ಬರುವಾಗಿಲ್ಲ, ಬಂದಲ್ಲಿ ತಲೆ ದಂಡ ಇಲ್ಲ ಸೆರೆಮನೆ ವಾಸ.
ಹಾ ಓ
ಮೊದಲು ಕಾಡಿನವರು ಊರಿಗೆ ಹೋಗ್ತಾ ಇದ್ರು, ಊರಿನವರು ಕಾಡಿಗೆ ಬರ್ತಾ ಇದ್ರು.
ಹ್ಮ್ ಹ್ಮ್
ಹಾಗಾಗಿ ಅವರ ಒಡನಾಟದಿಂದ ನಮ್ಮವರೆಲ್ಲ ಕಾಡಲ್ಲಿ ಇದ್ರೂ ಸಹ ಊರಿನವರು ಹಾಗೆಯೇ ಬದುಕ್ತಾ ಇದ್ದವರು.
ಹ್ಮ್ ಹಾ ಹ್ಮ್ ಹಾ ಹಾ ಹಾ
ಏನ್ ಮಾಡುವ, ಅದಕ್ಕೆ ಈಗ ಅವಕಾಶ ಇಲ್ಲ. ನನ್ನ ಹೆಸರು ವಾಸುಕಿ ಅಂತ.
ವಾಸುಕಿ ಅಂದ್ರೆ ಏನು?
ಹಾವು.
ಹಾವು ಅಂತ ಅರ್ಥ.
ಹಾ.
ಯಾರಿಗೂ ಊರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ನಾ ಹೋಗಿ ಬರ್ತೆ.
ಹ್ಮ್. ಹೇಗೆ?
ಹೇಗೆ? ಈಗ ಎಲ್ಲಾ ಪ್ರಾಣಿಗಳು ಬೇಲಿ ಮಾಡ್ಬೋದು, ಹಾವು ಬೇಲಿ ಮಾಡ್ಲಿಕ್ಕೆ ಆಗ್ತದಾ?
ಹ್ಮ್. ಬಲೆ ಹಾಕಿದ್ರೆ ಕಷ್ಟ ಉಂಟು.
ಬಲೆ ಇದ್ರೂ ಈ ಹಾವು ಹೋಗುವಾಗ ದೊಡ್ಡ ಕಣ್ಣು ಬಲೆಯ ಸಣ್ಣ ಕಣ್ಣು ಬಲೆಯ ನೋಡ್ಕೊಂಡೇ ಪ್ರವೇಶ ಮಾಡ್ತಿದ್ದಾರೆ.
ಹ್ಮ್. ಹಾ ಹಾ.
ಅಷ್ಟೆಲ್ಲ ಹೆಚ್ಚಲ್ಲ. ಹಾಗಂತ ಹೋಗುವ ತಡೀತಾರೆ. ತಡೆಯೋರು ಯಾರು?
ಯಾರು?
ಅರಣ್ಯಾಧಿಕಾರಿಗಳು.
ಹಾ.
ಹೋಗ್ಲಿಕ್ಕೆಲ್ಲ ಹೇಳ್ತಾರೆ, ನನ್ನ ತಡೆಯುವುದಿಲ್ಲ ಅವರು.
ಹಾ. ಹೌದಾ? ಯಾಕೆ?
ಎಂತ ಗೊತ್ತಿಲ್ಲ ಮಾತಾಡ್ರೆ.
ಏನೋ ಖರ್ಚು ಕೊಡ್ತೇನೆ ನೀನು ಅವರಿಗೆ ಬಹುಶಃ.
ಎಂತ ಮಾತಾಡ್ತೀರಿ ನೀವು?
ಹ್ಮ್
ಖರ್ಚು ತಗೊಳ್ಳಿಕ್ಕೆ ಅವ್ರು ಸಂಬಳ ಇಲ್ವಾ?
ಹ್ಮ್.
ಹಾಗೆಲ್ಲ ಹೇಳ್ಬೇಡಿ.
ಹಾ
ಏನೋ ವಿಶ್ವಾಸ ಉಂಟು ನಮ್ಮಲ್ಲಿ.
ಹಾ.
ಅಂದ್ರೆ ಕಾಳುಮೆಣಸು, ಜೇನುತುಪ್ಪ, ಅಪರೂಪಕ್ಕೆ ಹಂದಿ ಕಾಲು ಇದೆಲ್ಲ ಕೊಡ್ತಿದ್ದಾರೆ.
ಹಾ. ಹೌದಾ?
ಹಾಗಾಗಿ ನಂಗೆ ಹೋಗ್ಲಿಕ್ಕೆ ಏನು ತೊಂದರೆ ಇಲ್ಲ.
ಹಾ.
ನನ್ನ ಉದ್ಯೋಗ ಏನು ಕೇಳಿ, ವ್ಯಾಪಾರ.
ಏನು ಉದ್ಯೋಗ? ಹಾ.
ಕಾಡಲ್ಲಿರುವಂತಹ ವಸ್ತುಗಳನ್ನ ಊರಲ್ಲಿ ವ್ಯಾಪಾರ ಮಾಡೋದು, ಊರಲ್ಲಿರುವ ಒಳ್ಳೆ ವಸ್ತುವನ್ನ ಕಾಡಿಗೆ ತಂದು ವ್ಯಾಪಾರ ಮಾಡೋದು.
ಹಾ. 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 ಹಾ.
ಹೀಗೆ ವ್ಯಾಪಾರ ಮಾಡಿಕೊಂಡೆ ಬುದ್ಧಿವಂತಿಕೆಯಿಂದ ಜೀವನ ಮಾಡ್ತಾ ಇದ್ದವ ನಾನು.
ಹೋ ಹೋ.
ಈಗ ಹತ್ತಿರ ಬಂತಲ್ಲ ಮಾರಿ ಜಾತ್ರೆ, ನಮ್ಮಲ್ಲಿ ಬಹಳ ವಿಶೇಷ ನೋಡಿ.
ಹಾ. ಹಾ. ಹೌದಾ?
ಯಾರ ಮನೇಲಿ ನೋಡ್ರು ಕೋಳಿ ಕುರಿ ಎಲ್ಲ ಅದೇ ಊಟ.
ಓಹೋ.
ಆದ್ರೆ ಒಂದು ನಮ್ಮಲ್ಲಿ ಮಾಂಸ ತಿಂತಾರೆ ಬಿಟ್ರೆ ಹೇಗೆ ಮಾಡಿ ತಿನ್ನೋದು ಗೊತ್ತಿಲ್ಲ, ಹೊಸ ಹೊಸದು ಗೊತ್ತಿಲ್ಲ.
ಹಾ. ಹಾ. ಓಹೋ. ಹೌದಾ?
ನಾನೆಲ್ಲ ಕಲ್ತ್ಕೊಂಡು ಬಂದೆ ಊರಿಗೆ ಹೋಗಿ.
ಹೌದಾ?
ಹೌದು, ಜಾತ್ರೆ ಪೇಟೆ ಒಂದು ಅಂಗಡಿ ಉಂಟಲ್ಲ, ಹೌದೌದು, ಮಾಂಸಾಹಾರಿ ಅಂಗಡಿ, ಶೀಘ್ರ ಆಹಾರ.
ಹಾ. ನಿಂದ ಎಂತ ಅಂಗಡಿ ಬರುತ್ತೆ? ಓ, ಅದು ಬಹುಶಃ ಶೀಘ್ರ ಆಹಾರ.
ಹಾ, ಆ ಕ್ಷಣಕ್ಕೆ ಮಾಡ್ಕೊಡುದು ಅಂತ ಗೊತ್ತಾಯ್ತಲ್ಲ.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್.
ನಮ್ದು ವಿಶೇಷ ಅಂದ್ರೆ ಕೋಳಿ ಅನ್ನ.
ಹ್ಮ್. ಕೋಳಿಗೆ ಹಾಕುವ ಅನ್ನುವ?
ಕೋಳಿ ಹಾಕು ಅನ್ನಲ್ಲ ಮರ್ರೆ, ಕೋಳಿ ಅನ್ನ ಗೊತ್ತಿಲ್ವಾ?
ಹ್ಮ್. ಇಲ್ಲ.
ಬೆಳ್ತಕ್ಕಿ ಅನ್ನಕ್ಕೆ ಕೋಳಿ ಬೇಯಿಸ್ಕೊಂಡು ಅದೆಲ್ಲ ಹುಸುಸಿ ಮಾಡಿ ಹಾಕುವುದು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅರಿಶಿನ ಅರಿಶಿನ ಪುಡಿ ಖಾರ ಪುಡಿ ಹಾಕಿ ಹೀಗೆ ಮಾಡುದು.
ಹ್ಮ್. ಹ್ಮ್.
ಹೀಗೆ ಮಾಡಿ ತಿರ್ಸಿ ಕೊಟ್ಟರು ಸರಿ, ಅದೇ ಕೋಳಿ ಅನ್ನ.
ಎಂತ ಎಂತ ಹೇಳೋದು ಅದಕ್ಕೆ?
ಅದಕ್ಕೆಂತ ಹೇಳ್ತಾರೆ ಅವ್ರು.
ಎಂತ?
ಅದಾ ಪುಣ್ಯಾತ್ಮ ತಿಳ್ಕೊಂಡೇ ಬಂದಿದ್ದು ಅವರು ಹೊತ್ತಿಗೆ. ಬರೀ ಕೋಳಿಯನ್ನ ಮಾತ್ರ ಅಲ್ಲ, ಕೋಳಿ ಬಜೆ.
ಹ್ಮ್. ಕೋಳಿ ಬಜ್ಜಿಯ?
ಹೌದಾ?
ಗೋಳಿ ಬಜೆ ಗೊತ್ತುಂಟು ನಮ್ಗೆ. ಇದೆ
ಕೋಳಿ ಬಜೆ ಸ್ವಲ್ಪ ಬಿಡುದಿಲ್ಲ ಬದಿಗೆ ಅವಲ್ಲಿ.
ಭಗವತಿ ಅಂತ.
ಹಾ, ಕೋಳಿ ಬಜೆ ಅಲ್ಲ, ಕೋಳಿ ಬಜೆ.
ಆ, ಹೌದಾ?
ಅದು ಗೊತ್ತಿಲ್ವಾ?
ಅದೇ ಹೇಗೆ?
ಕೋಳಿಯ ತುಂಡನ್ನ ಹಿಟ್ಟಲ್ಲಿ ಕಲಸಿ ಎಣ್ಣೆ ಬಿಡುದಿಲ್ವಾ?
ಹ್ಮ್. ಹ್ಮ್. ಅಕ್ಕ ಬಾಬ್ಬ.
ಅಕ್ಕ ನೋಡು, ನಿಮಗೂ ಆಶ್ಚರ್ಯ ಆಯ್ತು.
ಹ್ಮ್.
ಅಪ್ಪಪ್ಪ ಅಂದ್ರಿ, ನಿಮ್ ಬಾಯಲ್ಲೂ ನೀರು ಬಂತಲ್ಲ.
ಹಾ. ಏ, ನಮ್ಗದೆಲ್ಲ ಆಗುದಿಲ್ಲ ಮರ, ನಾವು ತಿನ್ನುವುದೇ ಇಲ್ಲ, ಅದು ನಮಗೆ ನೀರು ಬರುತ್ತೆ.
ಅಲ್ಲ, ತಿನ್ನುವುದಕ್ಕೂ ಬಾಯಲ್ಲಿ ನೀರು ಬರೋದಕ್ಕೂ ಸಂಬಂಧ ಉಂಟ ಭಾಗವತ್ರೆ?
ಹ್ಮ್ ಹ್ಮ್.
ನೀವು ನೋಡು ಯಾವ್ದ್ರಲ್ಲಿ?
ಕಣ್ಣಲ್ಲಿ.
ಕಣ್ಣಲ್ಲಿ ಕಂಡಾಗ ಅದು ಆಸೆ ಆಗ್ತದೆ.
ಹ್ಮ್. ಹಾ.
ಆಸೆ ಆದಾಗ ಬಾಯಲ್ಲಿ ನೀರು ಬರೋದು ಸಹಜ.
ಹ್ಮ್. ಹಾ ಹಾ.
ಅದು ನೋಡ್ಕೊಂಡು ಇದೆಂತ ಬರ ಹ್ಮ್
ನಾವು ತಿನ್ನುವುದು ಯಾವುದು ನೋಡಿದಾಗಾಗಿ ಅದನ್ನ ನೆನಪಾಗಿ.
ಆಗಿ ಅದನ್ನು ನೋಡಿ ನೀವು ಬಾಯಲ್ಲಿ ನೀರು ಬಂದು ತಿನ್ನೋ ಹೊಟ್ಟೆ ಹಾಳಾಗಿ ವಿಷಯ ಹಾಗುಂಟು.
ಹಾ. ಹ್ಮ್. ಹಾಗೆ.
ಇದೆಲ್ಲ ಮಾಡಿಕೊಂಡು ನಾನು ವ್ಯಾಪಾರ ಮಾಡ್ತಾ ಇದ್ದವ.
ಹಾ. ಹಾ.
ಇವತ್ತು ಹಾಗೆ ಅಂಗಡಿಯೆಲ್ಲ ತಯಾರಾಗಬೇಕು.
ಹ್ಮ್. ಹಾ.
ನಿಮ್ಮಲ್ಲಿ ಮಾತಾಡ್ತಾ ಹೊತ್ತಾಯ್ತು ಮಾರ್ರೆ.
ಹ್ಮ್.
ಓಯ್, ನಮ್ಮ ಅಂಗಡಿ ಒಂದು ಜನ ಬೇಕಿತ್ತಲ್ಲ, ಯಾರ
ಹ್ಮ್. ಇದು ನಮ್ಮ ಪಕ್ಕವಾದ್ಯದವನು ಕರ್ಕೊಂಡೋದೆ.
ಒಕ್ಕೋದಿಲ್ಲ
ಪಕ್ಕವಾದ್ಯದವನ.
ಇವರ ಇವ್ರನ್ನ ಕರ್ಕೊಂಡು ಇಟ್ಕೊಂಡ್ರೆ ಕೋಳಿ ಬಜ್ಜಿ ಪೂರ್ತಿ ಅವ್ರಿಗೆ ಒಬ್ಬರಿಗೆ ಆಗ್ತದೆ, ಮತ್ತೆ ವ್ಯಾಪಾರ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್.
ಏನೇ ಇರಲಿ, ನೋಡು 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 ನೋಡು.
ಹ್ಮ್.